ಗಾಯ್ಸ್, ಇವತ್ತು ನೋಡ್ರಿ ಟೈಮ್ 6:30 ಆಗತ್ತಂದ್ರೆ ಎಷ್ಟು ಜೋರು ಬಿಸಿಲು ಬೀಳಾತದ. ಆಯಿ ರಾಜೇ ಉಧೋ ಉಧೋ. ಎಲ್ಲ ಲೇಡೀಸ್ ಸನ್ಫ್ಲವರ್ ಕಾಣತ್ತಾರ. ಸನ್ಫ್ಲವರ್ ಹೊಲ್ದಾಗ ಬಂದ್ ನಿಂತಂಗ್ ಫೀಲ್ ಆಗತೈತಿ ನನಗೆ. ಇಲ್ಲಿ ಉಡಿ ತುಂಬು ಕಾರ್ಯಕ್ರಮ ನಡಾತದ್ರಿ. ನನಗೂ ಒಂದ್ ಅಂಟಿ ಕರೆದ್ರ ನಾನು ಹೋಗ್ತೀನಿ. ಇದು ಇವತ್ತಿನ ಕಡಿಮೆ, ನಾಳೆ ಫುಲ್ ರಶ್ ಇರುತ್ತೆ ಇಲ್ಲಿ. ದೇವ್ರಿಗೆ ಒಂದೇ ಬಾಳೆಹಣ್ಣು ಕೊಟ್ಟಾರ ಅಂತ ಹೇಳಿ ಕಂಪ್ಲೇಂಟ್ ಮಾಡಿದ್ದೆ. ನೋಡ್ರಿ, ಫುಲ್ ಎಲ್ಲೋ ಎಲ್ಲೋ ಎಲ್ಲ ಕಡೆ. ಶಂಕರ್ಲಿಂಗ ಗುಡಿ ಒಳಗ ನಮ್ದು ಶ್ರೀ ಶಕ್ತಿ ತರುಣ ಸಂಘ ಅವರು ಅಂಬಾಬಾಯಿದ ರಂಗೋಲಿ ಹಾಕ್ಸ್ಯಾರ, ಕುಂಭಮೇಳ ಮಾಡತ್ತಾರ ಇವತ್ತು. ರಂಗೋಲಿ ಹಾಕ್ದವ್ರ ಯಾರದಾರೋ ಮಾರಾಯ. ಗಾಯ್ಸ್, ಇವತ್ತು ಎಷ್ಟು ಬಿಸಿಲು ಐತಂದ್ರ ನನ್ನ ಸ್ಕಿನ್ ಬರ್ನ್ ಆಗತ್ತದ. 7:30ಗೆ ಎಷ್ಟು ಜೋರ್ ಬಿಸಿಲು ಐತಿ ಇವತ್ತು. Hey everyone, good morning, Jai Sevalal, welcome to my new vlog. ಇವತ್ತು ನವರಾತ್ರಿಯ ನಾಲ್ಕನೇ ದಿನ ದೇವಿ ಕುಷ್ಮಾಂಡವನ್ನು ಆರಾಧಿಸಲಾಗುತ್ತದೆ. ಕುಷ್ಮಾಂಡ ಅಂದ್ರೆ ಕು ಅಂದ್ರೆ ಸ್ವಲ್ಪ, ಉಷ್ಮ ಅಂದರೆ ಉಷ್ಣ, ಆಂಡ ಅಂದರೆ ಬ್ರಹ್ಮಾಂಡ ಎಂದು ಅರ್ಥ. ಆಂಡ ಅಂದರೆ ಸೃಷ್ಟಿಯ ಮೂಲ ಎಂದರ್ಥ. ಬ್ರಹ್ಮಾಂಡ ಅಂಧಕಾರದೊಳಗೆ ಮುಳುಗಿತ್ತು. ಆಕಾಶ ಇರಲಿಲ್ಲ, ಸೂರ್ಯ ಇರಲಿಲ್ಲ, ನಕ್ಷತ್ರಗಳಿರಲಿಲ್ಲ. ಅವಾಗ ಪಾರ್ವತಿ ಮಾತಾ ಕುಷ್ಮಾಂಡ ದೇವಿಯ ರೂಪವನ್ನು ತಾಳಿ ಅವರು ಒಂದು ನಗೆಯಿಂದ, ಒಂದು ಸ್ಮೈಲಿಂದ, ಕುಷ್ಮಾಂಡ ದೇವಿ ತನ್ನ ದಿವ್ಯ ನಗುವಿಂದ ಪೂರ ಬ್ರಹ್ಮಾಂಡವನ್ನು ಸೃಷ್ಟಿಸಿದರು. ಸೂರ್ಯ ಮತ್ತು ಭೂಮಿಯನ್ನು ಸೃಷ್ಟಿಸಿದರು. ಇವರಿಗೆ ಸೃಷ್ಟಿಯ ಜನನಿ, ಜಗಜ್ಜನನಿ ಅಂತ ಕರೆಯುತ್ತಾರೆ. ತಮ್ಮ ಪ್ರಕಾಶವಾದ ನಗುವಿಂದ ಇಡೀ ಬ್ರಹ್ಮಾಂಡವನ್ನು ಸೃಷ್ಟಿಸಿದರು. ಅವರು ದೈವಿಕ ಕಿರಣಗಳಂತೆಯೇ ಪ್ರಪಂಚಕ್ಕೆ ಶಕ್ತಿ, ಚೈತನ್ಯ, ಹೊಸ ಬೆಳಕನ್ನು ನೀಡಿದರು. ದೇವಿಯನ್ನು ಅಷ್ಟಭುಜ ಎಂದು ಕರೆಯುತ್ತಾರೆ. ಅವರಿಗೆ 8 ಕೈಗಳಿದ್ದವು. ಕೈಯಲ್ಲಿ ಕಮಲ, ಬಿಲ್ಲು, ಬಾಣ, ಕಶಲ, ಜಪಮಾಲೆ ಮುಂತಾದ ದೈವಿಕ ಅಸ್ತ್ರಗಳಿದ್ದವು. ಭಕ್ತರಿಗೆ ಶಕ್ತಿ, ಆರೋಗ್ಯ, ಸಮೃದ್ಧಿಯನ್ನು ನೀಡುತ್ತಾರೆ. ಗೈಸ್, ನಾ ಯಾವುದೇ ಟೂಲ್ಸ್ ಯೂಸ್ ಮಾಡಿಲ್ಲ. It's my naturally curls. उसकी आंखों में फैला काजल, बातों से करती घायल, सांसों में उसका ही है नाम।